ನಮಸ್ಕಾರ ಸ್ನೇಹಿತರೆ, welcome back to Uttam Properties. ಸ್ನೇಹಿತರೆ, ನಾನಿವತ್ತೊಂದು ಲ್ಯಾಂಡ್ ಹತ್ರ ಬಂದಿದ್ದೀನಿ. ಈ ಜಮೀನು ಬಂದು ಟೋಟಲ್ ಆಗಿ ಎಂಟು ಎಕರೆ ಬರುತ್ತೆ. ಇದು ಸಿಂಗಲ್ ಪಾಣಿ ಇರುವಂಥ ಒಂದು ಜನರಲ್ ಲ್ಯಾಂಡು. ಈ ಜಮೀನು ಬಂದು ಬೆಂಗಳೂರಿಂದ ಇನ್ನೂರ ನಲವತ್ತು ಕಿಲೋಮೀಟ್ರ್ ಆಗುತ್ತೆ, Kalyanadurga ದಿಂದ ಹದಿಮೂರು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಇದು Andhra Pradesh ದಲ್ಲಿರುವಂಥ ಒಂದು ಎಂಟು ಎಕರೆ ಖಾಲಿ ಜಮೀನು. ಹಾಗೆ Anantapur ದಿಂದ ಈ ಜಮೀನಿಗೆ ಎಪ್ಪತ್ತೊಂದು ಕಿಲೋಮೀಟರ್ ಆಗುತ್ತೆ. ತುಮಕೂರಿಂದ ನೂರ ಐವತ್ತ್ಮೂರು ಕಿಲೋಮೀಟರ್ ಆಗುತ್ತೆ. ಪಾವಗಡದಿಂದ ನೀವೇನಾದರೂ ಈ ಜಮೀನನ್ನು ನೋಡ್ತೀವಿ ಅಂದರೆ ಅವ್ರಿಗೆ ಐವತ್ತು ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ. ಈ ಜಮೀನು ಬಂದು ನಾನು ಅವಾಗಲೇ ಹೇಳಿದಾಗೆ ಇದು ಆಂಧ್ರದಲ್ಲಿ ಬರುತ್ತೆ. ಇದು Kalyanadurga ಮಂಡಲ ಅಂತ ಹೇಳ್ತೀವಲ್ಲ, Kalyanadurga ತಾಲೂಕು Anantapur ಡಿಸ್ಟಿಕ್ಕಲ್ಲಿ ಬರುವಂಥ ಒಂದು ಖಾಲಿ ಜಮೀನು. ನೀವೇನಾದರೂ ಈ ಜಮೀನಿಗೆ ಬರಬೇಕಂದ್ರೆ ಬೆಂಗಳೂರಿಂದ ತುಮಕೂರು ಟು ಮಧುಗಿರಿ, ಮಧುಗಿರಿಯಿಂದ ಪಾವಗಡ, ಹಾಗೆ Kalyanadurga ರೂಟಲ್ಲಿ ಬಂದರೆ ನಿಮಗೆ ಈ ಜಮೀನು ಸಿಗುತ್ತೆ. ಹಾಗೆ ಬೆಂಗಳೂರಿಂದ Anantapur, Anantapur ದಿಂದ Kalyanadurga ಮಾರ್ಗ ಹೋಗೋ ರೂಟಲ್ಲಿ ನೀವು ಈ ಜಮೀನಿಗೆ ಬರ್ಬೋದು. Distance ಆಲ್ಮೋಸ್ಟು ಸೇಮ್ ಆಗುತ್ತೆ ಸ್ನೇಹಿತರೆ. ನೀವು Anantapur ಹೈವೇಯಿಂದ ಬಂದರೆ ಒಂದು ಟ್ವೆಂಟಿ ಕಿಲೋಮೀಟರ್ ಜಾಸ್ತಿ ಆಗುತ್ತೆ, ಟ್ವೆಂಟಿ ಟು ತರ್ಟಿ ಕಿಲೋಮೀಟರ್ ಜಾಸ್ತಿ ಆಗುತ್ತೆ. ಬನ್ನಿ ಸ್ನೇಹಿತರೆ, ಈ ಜಮೀನು ಹೇಗಿದೆ ಅಂತ ನಾವು ಮೊದಲನೇದಾಗಿ ನೋಡೋಣ. ನಾನು ಅವಾಗಲೇ ಹೇಳ್ದಾಗೆ ನೀವಿಲ್ಲಿ ನೋಡ್ತಾ ಇರೋ ಜಮೀನು ಬಂದು ಎಂಟು ಎಕರೆ ಇರುವಂಥ ಒಂದು ಖಾಲಿ ಜಮೀನು. ಜಮೀನು ತಗ್ಗು ದಿಬ್ಬ ಆ ಥರ ಏನೂ ಇಲ್ಲ, ಸ್ವಲ್ಪ ಲೈಟಾಗಿ ಸ್ಲೋಪ್ ಇದೆ, ಫ್ಲ್ಯಾಟ್ ಆಗಿರುವಂಥ ಜಮೀನು. ಇದು ಸ್ಕ್ವೇರ್ ಶೇಪಲ್ಲಿ ಬರುತ್ತೆ ಸ್ನೇಹಿತರೆ. ಜಮೀನಿಂದು ಅಗಲ ಮತ್ತು ಉದ್ದ ಎರಡೂ ಜಾಸ್ತಿನೇ ಇದೆ, ಸ್ವಲ್ಪ ಉದ್ದ ಜಾಸ್ತಿ ಬರುತ್ತೆ. ಇದು ರೆಕ್ಟ್ಯಾಂಗಲ್ ಅಂತ ಹೇಳಕ್ ಬರಲ್ಲ, ಸ್ಕ್ವೇರೇ ಇದೆ, ಬಟ್ ಸ್ವಲ್ಪ ಉದ್ದ ಜಾಸ್ತಿ ಬರುತ್ತೆ. ಭೂಮಿ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಕಲ್ಲು ಆ ಥರ ಏನೂ ಬರಲ್ಲ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ರಿ, ಮಣ್ಣು ಫುಲ್ ಫ್ಲ್ಯಾಟ್ ಆಗಿದೆ ಸ್ನೇಹಿತರೆ, ಪ್ಯೂರ್ ರೆಡ್ ಸಾಯಿಲು. ನೀವು ಈ ಜಮೀನಲ್ಲಿ ಯಾವ ಥರ ಬೆಳೆ ಬೇಕಾದರೂ ಬೆಳಿಬೋದು, ತುಂಬ ಫಲವತ್ತಾಗಿರುವಂಥ ಮಣ್ಣು. ನೀವೇನಾದರೂ ಕಮರ್ಷಿಯಲ್ ಆಗಿ ಯಾವುದಾದ್ರೂ ಕ್ರಾಪ್ನ ಪ್ಲ್ಯಾನ್ ಮಾಡ್ತೀವಿ ಅಂದರೆ ಬೆಳಿಬೋದು, ಅಥವಾ ಶಾರ್ಟ್ ಟರ್ಮ್ ಕ್ರಾಪ್ ಬೇಕಾದರೂ ಪ್ಲ್ಯಾನ್ ಮಾಡ್ಕೋಬೋದು. ಇದು ವಿಲೇಜಿಂದ ಕೇವಲ ಒಂದೂವರೆ ಕಿಲೋಮೀಟರ್ ಆಗುತ್ತೆ. ಹಾಗೆ ಸಿಟಿಯಿಂದ ಹನ್ನೆರಡರಿಂದ ಹದಿಮೂರು ಕಿಲೋಮೀಟರ್ ಆಗುತ್ತೆ. ಸಿಟಿನೂ ತುಂಬ ಹತ್ರನೇ ಇದೆ ಸ್ನೇಹಿತರೆ. ಅಂದರೆ ಒಂದು ಟೆನ್ ಟು ತರ್ಟೀನ್ ಕಿಲೋಮೀಟರ್ಸ್ ಅಂದರೆ ನೀವು ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಸಿಟಿಗೆ ಸೇರ್ಕೋಬೋದು. ವಿಲೇಜ್ ಹತ್ರ ಇರೋದ್ರಿಂದ ನಿಮಗೆ ಲೇಬರ್ ಸಮಸ್ಯೆ ಬರಲ್ಲ. ರೀಸೆಂಟಾಗಿ ಈ ಜಮೀನಿಂದ ಒಂದು ನೂರ ಐವತ್ತು ಮೀಟರ್ಲಿ ಒಂದು ತರ್ಟಿ ಏಕರ್ ಬೆಂಗಳೂರು ಬೈಯರು ಪರ್ಚೇಸ್ ಮಾಡಿದ್ದಾರೆ. ಭೂಮಿ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡ್ರಿ, ಇಲ್ಲಿ ಇವರು ಅವರೆಕಾಯನ್ನು ಬೆಳೆದಿದ್ದಾರೆ. ಪಕ್ಕದಲ್ಲಿರುವಂಥ ನೀರಾವರಿ ಜಮೀನಿಂದ ಸ್ವಲ್ಪ ನೀರು ತಕ್ಕೊಂಡು ಒಂದು ಎರಡರಿಂದ ಮೂರು ಎಕರೆಯಷ್ಟು ಈ ಅವರೆಕಾಳನ್ನು ಬೆಳೀತಾ ಇದ್ದಾರೆ. ಇನ್ನು ಮಿಕ್ಕಿದ ಜಮೀನು ಪೂರ್ತಿ ಖಾಲಿ ಇದೆ ಸ್ನೇಹಿತರೆ. ಭೂಮಿ ತುಂಬ ಚೆನ್ನಾಗಿದೆ. ನೀವು ತಂತಿ ಬೇಲಿ ವ್ಯವಸ್ಥೆ ಮಾಡಲಿಕ್ಕೆ ಅಥವಾ ಬೋರಿನ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಮಾಡಿಕೊಂಡ್ರೆ ಈ ಜಮೀನು ತುಂಬ ಚೆನ್ನಾಗಿರುತ್ತೆ. ನೀವು ಯಾವ ಬೆಳೆ ಬೇಕಾದರೂ ಬೆಳಿಬೋದು. ಮಣ್ಣು ಮಾತ್ರ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ರೋಡು ಚೆನ್ನಾಗಿದೆ. ನಿಮಗೆ Nakashe road ಮುಖಾಂತರ ಈ ಜಮೀನಿಗೆ ಬರಬೇಕಾಗುತ್ತೆ. ನಾನು ಅವಾಗಲೇ ಹೇಳ್ದಾಗೆ ಇದು ಜನರಲ್ ಪ್ರಾಪರ್ಟಿ, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ. ಇವರು ಹದ್ಬಸ್ತು ದುರಸ್ತಿ ಎಲ್ಲ ಮಾಡಿಸಿದ್ದಾರೆ ಆಲ್ರೆಡಿ. ಇನ್ನು ಈ ಜಮೀನಿನ ಪ್ರೈಸ್ ಬಂದು ಸ್ನೇಹಿತರೆ, ಒಂದು ಎಕರೆಗೆ ಇವರು ಹನ್ನೊಂದು ಲಕ್ಷ ಹೇಳ್ತಿದ್ದಾರೆ. ವ್ಯಾಪಾರಕ್ಕೆ ಕೂತ್ಕೊಂಡ್ರೆ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಭೂಮಿ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಪ್ರೈಸು ಸ್ವಲ್ಪ ರೀಸನಬಲ್ ಆಗಿದೆ. ಕೂತ್ಕೊಂಡ್ರೆ ವ್ಯಾಪಾರಕ್ಕೆ ಸ್ವಲ್ಪ ನೆಗೋಷಿಯಬಲ್ ಮಾಡ್ತಿದ್ವಿ ಅಂತ ಹೇಳಿದ್ದಾರೆ. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಜಮೀನು ತುಂಬ ಚೆನ್ನಾಗಿದೆ. ನೀವು ಇದರಲ್ಲಿ ಒಂದು ಬೋರಿನ ವ್ಯವಸ್ಥೆ ಮಾಡಿಕೊಂಡು, ಒಂದು ಕರೆಂಟಿನ ವ್ಯವಸ್ಥೆ ಅಂದರೆ ಟಿ ಸಿ ಮಾಡಿಕೊಂಡು, ಒಂದು ತಂತಿ ಬೇಲಿ ವ್ಯವಸ್ಥೆ ಮಾಡಿಕೊಂಡ್ರೆ ಈ ಪ್ಲ್ಯಾಟು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ತುಂಬ ಚೆನ್ನಾಗಿದೆ ಪ್ಲ್ಯಾಟು. ಈ ಜಮೀನಿನ ಎಡಗಡೆಯಲ್ಲಿ ಇನ್ನೂ ಒಂದು ಮೂರು ಎಕರೆ ಜಮೀನು ಸೇಲಿಗಿದೆ. ಬಟ್ ಅದು ಬೇರೆ ಪಾಣಿ, ಅವರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಸದ್ಯಕ್ಕೆ ಎಂಟು ಎಕರೆ ಮಾತ್ರ ಸೇಲಿಗಿದೆ. ಮುಂದೆ ನಿಮಗೆ ಇದು ಯಾರಾದರೂ ತಗೊಂಡ್ರೆ ಇನ್ನೂ ಒಂದು ಎರಡು ಮೂರು ಎಕರೆ ನಾವು ಎಕ್ಸ್ಟೆಂಡ್ ಮಾಡ್ಕೋಬೇಕನ್ನೋರಿಗೆ ಮುಂದೆ ಒಂದು ಎಡಗಡೆ ಸೈಡಲ್ಲಿ ನಿಮ್ಗೆ ಒಂದು ಮೂರು ಎಕರೆ ಸಿಗುತ್ತೆ. ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೊಂದು ವಿಡಿಯೋ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋನ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching.